ಅಲ್ಲಿ ದೇವರ ವಾಸವಾಗಿರ್ತದೆ ಅಂತ ಹೇಳ್ತೇವೆ. ಪಾಂಚ ಕನ್ಯೆಯರಾದಂತಹ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿಯನ್ನ ನಾವು ಬರೀ ನಿತ್ಯ ಸ್ಮರಣೆ ಮಾಡೋದ್ರಿಂದ ನಮ್ಮ ಎಷ್ಟೋ ಪಾಪಗಳು ನಾಶವಾಗಿ ಹೋಗ್ತವೆ ಅಂತ ಹೇಳ್ತೇವೆ. ಆದ್ರೆ ಇವತ್ತಿನ ಯುವಕರು ಅಥವಾ ಜನ್ಜಿ ಅಂತ ನಾವೇನ್ ಅನ್ಸ್ಕೊಂಡಿದ್ದೀವಿ, ನಮ್ಮ ತಲೆಯಲ್ಲಿ ಯಾವ ರೀತಿಯ ನರೇಟಿವ್ ಅನ್ನ ಇಂದಿನ ಸಮಾಜ ಸೆಟ್ ಮಾಡಿದೆ ಅಂತ ಕೇಳಿದ್ರ, ಮಹಿಳೆಯನ್ನು ಪ್ರಾಚೀನ ಕಾಲದಿಂದಲೂ ಎದರಲ್ಲಿಯೂ ಪರಿಗಣಿಸಲೇ ಇಲ್ಲ, ಮಹಿಳೆ ಬರೀ ಅಡುಗೆ ಮನೆಗೆ ಸೀಮಿತವಾಗಿದ್ದಾಳೆ, ಇಂತಹ ಒಂದಿಷ್ಟು ನರೇಟಿವ್ಗಳನ್ನ ನಮ್ಮ ಈ ಸಮಾಜ ಇವತ್ತಿನ ಯುವಕರ ಮೇಲೆ ಸೆಟ್ ಮಾಡ್ತಾ ಹೋಯ್ತು. ಮನುಸ್ಮೃತಿ ಅನ್ನುವಂತಹ ವಿಷಯವನ್ನ ಇಟ್ಕೊಂಡು ಪ್ರಾಚೀನ ಕಾಲದಿಂದಲೂ ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನೇ ನೀಡಿಲ್ಲ ಅನ್ನುವಂತಹ ಹೇಳಿಕೆಯನ್ನ ನಾವು ಇವತ್ತಿನ ದಿನ ಕೇಳ್ಕೊಂಡು ಬಂದ್ವಿ. ಆದ್ರೆ ನದಿಗಳಿಗೆ ಗಂಗೆ, ತುಂಗೆ, ಕಾವೇರಿ, ಸರಸ್ವತಿ, ಶರಾವತಿ, ಸಿಂಧು ಅಂತ ಪರ್ವತಗಳಿಗೆ ಸಹ್ಯಾದ್ರಿ ಅನ್ನುವಂತಹ ಹೆಸರನ್ನ ಕೊಟ್ಟಿದ್ದು ನಮ್ಮ ಪ್ರಾಚೀನ ಕಾಲದ ನಮ್ಮ ಪೂರ್ವಜರು. ಇದು ಒಂದು ನಮಗೆ ಒಂದು ಒಳ್ಳೆಯ ಸಾಕ್ಷಿ, ಒಂದು ದೊಡ್ಡ ಸಾಕ್ಷಿ ಆಗಿದೆ. ನಮ್ಮ ಪ್ರಾಚೀನ ಕಾಲದಿಂದಲೂ ನಮಗೆ ಆದ್ಯತೆಯನ್ನ ನೀಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ. ರಾಮಾಯಣ ನಡೆದಿದ್ದು ಹೆಣ್ಣಿಂದಾನೆ, ಮಹಾಭಾರತ ನಡೆದಿದ್ದು ಹೆಣ್ಣಿಂದಾನೆ. ಮಹಾಭಾರತದಲ್ಲಿ ಸೀತೆಯ ವಸ್ತ್ರಾಪಹರಣ ಮಾಡಿದ ದುಷ್ಕರ್ಮಿಗಳ ಪರಿಸ್ಥಿತಿ ಏನಾಯ್ತು ಅನ್ನೋದನ್ನು ನಾವು ಗಮನಿಸಿದ್ದೇವೆ. ರಾಮಾಯಣದಲ್ಲಿ ಸೀತೆಯ ಅಪಹರಿಸಿದ ರಾವಣನ ಪರಿಸ್ಥಿತಿ ಏನಾಯ್ತು ಅನ್ನೋದನ್ನ ನಾವು ಗಮನಿಸಿದ್ದೇವೆ. ಅಂದ್ರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವುದನ್ನ ನಾವಿವತ್ತು ಗಮನಿಸಬೇಕಾಗಿದೆ. ನಾವು ಇವತ್ತು ಮಹಿಳಾ ಸುರಕ್ಷಣೆಯ ಬಗ್ಗೆ ಮಾತಾಡ್ತಿದ್ದೇವೆ. ಆದ್ರೆ ಒಂದು ಕಾಲದಲ್ಲಿ ಮಹಿಳೆಯರು ರಾಷ್ಟ್ರದ ರಕ್ಷಣೆ ಮಾಡಿರುವಂತಹ ಎಷ್ಟೋ ಇತಿಹಾಸ ನನ್ನ ಭಾರತದ್ದಾಗಿದೆ. ಹೆಣ್ಣು ಮುನಿದರೆ ಯಾವ ರೀತಿಯ ಪರಿಣಾಮ ಆಗ್ತದೆ ಎಂದು ಹೇಳಲಿಕ್ಕೆ ನಾವು ಮೊನ್ನೆ ರಥಯಾತ್ರೆ ಮಾಡಿದ ನಮ್ಮ ಉಳ್ಳಾಳದ ರಾಣಿ ಅಬ್ಬಕ್ಕಳನ್ನ ನೆನೆಸ್ಕೋಬೇಕಾಗ್ತದೆ. ಶ್ವೇತ ವಸ್ತ್ರವನ್ನ ಧರಿಸಿ ಅಶ್ವದ ಮೇಲೆ ಕುಳಿತು ಎರಡೂ ಕೈಗಳಲ್ಲಿ ಖಡ್ಗವನ್ನ ಹಿಡಿದು ಹರ ಹರ ಮಹಾದೇವ್ ಎಂದು ಮುಂದೆ ಬಂದಂತಹ ಶತ್ರುಗಳ ರುಂಡಗಳನ್ನು ಚಂಡಾಡಿ ತನ್ನ ರಾಜ್ಯದ ಸಾಮ್ರಾಜ್ಯದ ರಕ್ಷಣೆಯನ್ನ ಮಾಡಿದ್ಲಲ್ಲ, ಇದು ನನ್ನ ರಾಷ್ಟ್ರದ ಹೆಣ್ಣು ಮಕ್ಕಳ ಇತಿಹಾಸ ಅಂತಂದ್ರೆ. ಉಳ್ಳಾಳದ ರಾಣಿ ತನ್ನ ಸಾಮ್ರಾಜ್ಯದ ರಕ್ಷಣೆಯನ್ನ ಮಾಡಿದ್ರೆ, ಅಹಲ್ಯಾಬಾಯಿ ಹೋಳ್ಕರ್ ತನ್ನ ಸ್ವಂತ ಹಣದಿಂದ 3653 ದೇವಾಲಯಗಳನ್ನ ಪುನರುತ್ಥಾನ ಮಾಡಿ ತನ್ನ ಧರ್ಮದ ರಕ್ಷಣೆಯನ್ನ ಮಾಡಿದ್ಲು. ಆದ್ರೆ ಇವತ್ತಿನ ಯುವತಿಯರು ಆಧುನಿಕ ಆಕರ್ಷಣೆಗೆ ಒಳಗಾಗಿ ನಮ್ಮ ಸಂಸ್ಕೃತಿ, ಪರಂಪರೆ, ಇತಿಹಾಸವನ್ನ ಮರೆಯುತ್ತಿದ್ದಾರೆ ಎಂಬುದೇ ಒಂದು ಅಸಮಾಧಾನ ಸಂಗತಿಯಾಗಿದೆ.
ರಾಮರಾಜ್ಯದ ಕನಸನ್ನ ಕಂಡಂತಹ ಗಾಂಧೀಜಿ ಅವರು ಹೇಳ್ತಾರೆ, ಯಾವಾಗ ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿ 12 ಗಂಟೆಗೆ ಒಬ್ಬಳೇ ಓಡಾಡ್ತಾಳೆ, ಅವಾಗ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಗ್ತದೆ ಅಂತ ಹೇಳಿದ್ರು. ಆದ್ರೆ ಈಗಿನ ಪರಿಸ್ಥಿತಿ ಹೆಂಗದ ಅಂತಂದ್ರ, ಒಬ್ಬ ಹೆಣ್ಣು ಮಗಳು ಹಗಲತ್ತಿನಲ್ಲಿಯೇ ಓಡಾಡ್ಲಿಕ್ಕೆ ಅವಳಿಗೆ ಸ್ವತಂತ್ರ ಇಲ್ಲದಂತೆ ಆಗಿದೆ. ಹಾಡು ಹಗಲೇ ಅವಳ ಮೇಲೆ ಅತ್ಯಾಚಾರ ಅನಾಚಾರಗಳು ನಡೆದಿದೆ. ನಮ್ಮ ರಾಜಕಾರಣಿಗಳು ಚುನಾವಣೆ ಬಂತಂದ್ರೆ ಅವರಿಗೆಲ್ಲ ಮಹಿಳಾ ಸುರಕ್ಷಣೆ, ಮಹಿಳಾ ಸಬಲೀಕರಣ, ವುಮೆನ್ ಎಂಪವರ್ಮೆಂಟ್ ಅನ್ನೋದು ನೆನಪಾಗ್ತದೆ. ಅದೇ ಆರಿಸಿ ಬಂದ ಮೇಲೆ, ಚುನಾವಣೆಯನ್ನ ಗೆದ್ದ ಮೇಲೆ ಮಹಿಳೆಯರ ಮೇಲೆ ಆಗಿರುವಂತಹ ದೌರ್ಜನ್ಯವನ್ನ ಹೇಳಿದ್ರೆ ಮೌನವಾಗಿ ಬಿಡ್ತಾರೆ. ಈಗಿನ ಸರ್ಕಾರ ಗ್ಯಾರಂಟಿ ಅನ್ನುವ ಹೆಸರಿನಲ್ಲಿ ಮಹಿಳೆಯರಿಗೆ ಸಮಾಜದ ಮುಖ್ಯ ವಾಹಿನಿಯಿಂದ ದೂರ ಇಡುವಂತಹ ಪ್ರಯತ್ನ ಮಾಡ್ತಾ ಇದೆ. ನಿರುದ್ಯೋಗಿಗಳನ್ನಾಗಿ ಮಾಡುವಂತಹ ಪ್ರಯತ್ನ ಮಾಡಿದೆ. ಆಲಸ್ಯರನ್ನಾಗಿ ಮಾಡುವಂತಹ ಪ್ರಯತ್ನ ಇಂದಿನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ನಾನಿವತ್ತು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಮೇಡಮ್, ನಮಗೆ ನಿಮ್ಮ ಬಿಟ್ಟಿ ಭಾಗ್ಯಗಳು ಬೇಕಾಗಿಲ್ಲ, ನಿಮ್ಮ ಗ್ಯಾರಂಟಿ, ಭಾಗ್ಯಲಕ್ಷ್ಮಿ ಗ್ಯಾರಂಟಿ, ಶಕ್ತಿ ಯೋಜನೆ ಅಂತಹ ಗ್ಯಾರಂಟಿ ನಮಗ್ ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ನಾವು ನಮ್ಮ ಕಾಲೇಜಿನಿಂದ ನಮ್ಮ ಮನೆಗೆ ಸುರಕ್ಷಿತವಾಗಿ ತೆರಳ್ತೇವೆ ಅನ್ನುವಂತಹ ಗ್ಯಾರಂಟಿ ನಮಗೆ ಇವತ್ತು ಬೇಕಾಗಿದೆ. ನಾವಿವತ್ತು ರೋಡ್ ನಲ್ಲಿ ಸುರಕ್ಷಿತವಾಗಿ ಆಟ ಆಡ್ತೇವೆ ಅನ್ನುವಂತಹ ಗ್ಯಾರಂಟಿ ನಮಗೆ ಇವತ್ತು ಬೇಕಾಗಿದೆ. ಇಂತಹ ಗ್ಯಾರಂಟಿಗಳನ್ನ ನಮಗೆ ಒದಗಿಸ್ಕೊಡಿ ಅಂತ ಹೇಳಿ ನಾನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ 45ನೇ ರಾಜ್ಯ ಸಮ್ಮೇಳನದ ಸಾರ್ವಜನಿಕ ಸಭೆಯ ಮೂಲಕ ಆಗ್ರಹ ಮಾಡ್ತೇನೆ. ಸರ್ಕಾರ ಮಾಡದೇ ಇರುವಂತಹ ಎಷ್ಟೋ ಕೆಲಸಗಳನ್ನ ನಮ್ಮ ಸಂಘ ಪರಿವಾರದ ಸಂಘಟನೆಗಳು ಮಾಡ್ತಾ ಇದೆ. ಮಹಿಳೆಯರಿಗೆ ನಿಯುದ್ಧ ಹಾಗೂ ದಂಡ ಪ್ರಹಾರಗಳನ್ನ ಹೇಳ್ಕೊಡ್ತಾ ಇದೆ. ಅಷ್ಟೇ ಅಲ್ಲದೆ ನಮ್ಮ ವಿದ್ಯಾರ್ಥಿ ಪರಿಷತ್ತಿನ ಮಿಷನ್ ಸಾಹಸಿ ಅನ್ನುವಂತ ಒಂದು ಕಾರ್ಯವನ್ನ ಮಾಡ್ತಾ ಮಹಿಳೆಯರಲ್ಲಿ ಆತ್ಮವಿಶ್ವಾಸವನ್ನ ಹುಟ್ಟಿಸುವಂತಹ ಕೆಲಸ ಇವತ್ತು ನಮ್ಮ ಪರಿವಾರದ ಸಂಘಟನೆಗಳು ಮಾಡ್ತಾ ಇದೆ. ನಮಗೆ ಇಂತಹ ಗ್ಯಾರಂಟಿಗಳು ಬೇಕಾಗಿದೆ. ನಮಗೆ ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಹುಟ್ಟಿಸುವಂತಹ ಗ್ಯಾರಂಟಿ ಬೇಕಾಗಿದೆ. ಇಂತಹ ನಮ್ಮ ಗ್ಯಾರಂಟಿಗಳನ್ನ ನಮಗೆ ಒದಗಿಸ್ಕೊಡಿ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊಳ್ತೇನೆ. ಸ್ತ್ರೀ ಈ ರಾಷ್ಟ್ರದ ಆಧಾರ ಶಕ್ತಿಯಾಗಿದ್ದಾಳೆ, ಸ್ತ್ರೀ ಈ ರಾಷ್ಟ್ರದ ಆಧಾರ ಸ್ತಂಭವಾಗಿದ್ದಾಳೆ. ಅದಕ್ಕೆ ನಾವ್ ಹೇಳ್ತೇವೆ, ಫೂಲ್ ಭಿ ಹೈ ಚಿಂಗಾರಿ ಭಿ ಹೈ, ಹಮ್ ಭಾರತ್ ಕಿ ನಾರಿ ಹೈ, ಅರೆ ಹಮ್ಸೆ ಜೋ ಟಕರಾಯೇಗಾ ಮಿಟ್ಟಿ ಮೇ ಮಿಲ್ ಜಾಯೇಗಾ ಅನ್ನುವಂತಹ ಒಂದು ಹೇಳ್ತೇವೆ. ವಯಂ ಭಾವಿ ತೇಜಸ್ವಿ ರಾಷ್ಟ್ರಸ್ಯ ಧನ್ಯಾಃ ಜನನ್ಯೋ ಭವೇಮೇತಿ ದೇಹಾಶಿಷಂ. ಧನ್ಯವಾದಗಳು.